ಆಗಿ ನಾವು ಏನೇನ್ ಡೈರೆಕ್ಷನ್ ಕೊಡಬೇಕು, ಏನೇನ್ ಮಾತಾಡಬೇಕು ಅದೆಲ್ಲ ನಾವು ಮಾತಾಡಿದ್ವಿ. ಅವ್ರ ಅರೆಸ್ಟ್ನು ಆದ್ರು ಅಂತ ನನಗೆ ವಾಪಸ್ ರಿಪೋರ್ಟ್ ಬಂತು, ಅರೆಸ್ಟ್ ಆದ್ರು ಅಂತ ರಿಪೋರ್ಟ್ ಬಂತು. ಬಟ್ ನೀವು ಹೇಳ್ತಾ ಇದ್ರೆ ಅವ್ರು ಅರೆಸ್ಟ್ ಆಗಿಲ್ಲ.
ಅರೆಸ್ಟ್ ಅಲ್ಲ ಮೇಡಮ್, ನೀವು ಜೋಡಿ ಮಾತಾಡಿದ ಮೇಲೆ ಒಂದು ವಾರ ಆಗಿ ತನಕ FIR ಆಗಿರಲಿಲ್ಲ. ನಾವು ಪತ್ರಿಕೆನಲ್ಲಿ ಬಂದ ಮೇಲೆ FIR ಆಯಿತು. ಆಮೇಲೆ ಇನ್ನೂವರೆಗೆ ಅರೆಸ್ಟ್ ಇಲ್ಲ.
ಅಸೆಂಬ್ಲಿ ಸೆಷನ್ನಲ್ಲೂ ಕೂಡ ಇದ್ರ ಬಗ್ಗೆ ನನಗೆ ಅಸೆಂಬ್ಲಿನಲ್ಲೂ ಕೂಡ ಕ್ವಶನ್ ರೈಸ್ ಆಗಿತ್ತು, ವಿಧಾನ ಪರಿಷತ್ನಲ್ಲೂ ಕೂಡ ಕ್ವಶನ್ ರೈಸ್ ಆಗಿತ್ತು. ಎರಡು ಪ್ರಮುಖ ಪತ್ರಿಕೆಗಳು, ಕರ್ನಾಟಕ ರಾಜ್ಯದ ಎರಡು ಪ್ರಮುಖ ಪತ್ರಿಕೆಗಳಲ್ಲಿ ಸುಮಾರು 25,000 ಬಾಲ್ಯ ಗರ್ಭಿಣಿಯರು, ಬಾಲ್ಯ ವಿವಾಹ ಅಂತ ಹೇಳಿ ರಿಪೋರ್ಟ್ ಎಲ್ಲ ಬಂದಿತ್ತು. ಬಟ್ ನಮ್ಮ ಇಲಾಖೆಯಲ್ಲಿ ಏನು ನಮ್ಮ ಇಲಾಖೆಗೆ ಮಾಹಿತಿ ಇರುತ್ತೆ, ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅಂತ ಹೇಳ್ತೀವಿ ನಾವು. ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅಂತಂದ್ರೆ ಯಾವುದೇ ಹಾಸ್ಪಿಟಲ್ನಲ್ಲಿ 18 ವರ್ಷದಕ್ಕಿಂತ ಮುಂಚೆ ಆದಂತ ಯಾವುದೇ ಕೇಸ್ಗಳು ಬಂದ್ರೆ, ಬಾಲ್ಯ ಗರ್ಭಿಣಿಯರ ಬಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ಬರೋದು ಪೊಲೀಸ್ ಸ್ಟೇಷನ್ಗೆ, ಸೆಕೆಂಡ್ ಇನ್ಫಾರ್ಮೇಶನ್ ಬರೋದೇ ನಮ್ಗೆ. ಸೊ this is ನಮ್ಮ ಇಲಾಖೆಯಲ್ಲಿ ಇದ್ದಿದ್ದು ಸುಮಾರು 2,500 ಬಾಲ್ಯ ಗರ್ಭಿಣಿಯರು. ಇದರಲ್ಲಿ ಅನೇಕ ಕಾರಣಗಳಿದಾವೆ, ಒಂದೇ ಕಾರಣ ಅಂತ ನಾನು ಹೇಳಲಿಕ್ಕೆ ನಿಮ್ಗೆ ಹೋಗೋದಿಲ್ಲ. ಬಾಲ್ಯ ವಿವಾಹ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಲವ್ ಮ್ಯಾರೇಜಸ್ ಇದೆ, ಅನಿಷ್ಟ ಪದ್ಧತಿಗಳಿದಾವೆ, ಅನಿಷ್ಟ ಲೈಕ್ ಬಡತನ ಇದೆ. ಸೊ ಇವನ್ನ ಪ್ರಿವೆಂಟ್ ಮಾಡ್ಲಿಕ್ಕೇನೆ ನಾವು ಕಾನೂನನ್ನ ತೆಗೆದುಕೊಂಡು ಬಂದಿರೋದು. ಮುಂಚೆ ಯಾವ ರೀತಿ ಇತ್ತು ಅಂತಂದ್ರೆ, ಅವರು ವಿವಾಹ ಮಾಡ್ತಾ ಇದ್ರೆ FIR ಹಾಕ್ತಾ ಇದ್ವಿ, ಮಕ್ಕಳನ್ನ ಬಾಲಕರ ಬಾಲ ಮಂದಿರಕ್ಕೆ, ಬಾಲಕಿಯರ ಬಾಲ ಮಂದಿರಕ್ಕೆ ಕಳಿಸಿ, ಆಮೇಲೆ ನಾವು 3 ತಿಂಗಳು ಅಥವಾ ಅವ್ರು 18 ವರ್ಷ ಆಗೋವರೆಗೂ ಅವ್ರನ್ನ ನಮ್ಮಲ್ಲಿ ಇಟ್ಕೊಂಡು ಕಳಿಸ್ತಾ ಇದ್ವಿ. ಈಗ ಆ ರೀತಿ ಅಲ್ಲ, ಈಗ ಹೊಸದಾಗಿ ನಾವು ಶಾಸನವನ್ನ ಮಾಡಿದೀವಿ. ಏನು ಅಂತಂದ್ರೆ, ಅವ್ರ ಎಂಗೇಜ್ಮೆಂಟ್ ಮಾಡ್ತೀವಿ ಅಂತ ಗೊತ್ತಾದ್ರೆ, ಮಾಡೋದಲ್ಲ, ಅವ್ರು ಮಾಡಕ್ಕೆ ಶುರು ಮಾಡಿದಾರೆ ಅಂತ ಏನೋ ವಿಚಾರ ಅವ್ರಿಗೆ ಬಂದಿದೆ ಅಂತ ನಮ್ಮ ಇಲಾಖೆಗೆ ತಿಳಿದ್ರು ಕೂಡ, ಆ ಮಗು 1098ಗೆ ಫೋನ್ ಮಾಡಿದ್ರೆ, ಅಕ್ಕಪಕ್ಕದವ್ರು ಫೋನ್ ಮಾಡಿದ್ರೆ, ಸ್ಕೂಲ್ ಟೀಚರ್ ಫೋನ್ ಮಾಡಿದ್ರೆ, ಯಾಕಂದ್ರೆ ಸ್ಕೂಲ್ ನಲ್ಲಿ ಇದ್ದಾಗ್ಲೇನೆ ಇಂಥ ಘಟನೆಗಳು ನಡಿಬೇಕು, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇದ್ದಾಗ್ಲೇನೆ ಇಂಥ ಘಟನೆ ನಡಿಬೇಕು, ಅವರ ಮೇಲೇನೆ ನಾವು FIR ಮಾಡ್ತೀವಿ. ಮತ್ತು ಈ ಬಾರಿ ಯಾರನ್ನು ಬಿಡುವಂತ ಪ್ರಶ್ನೆನೇ ಇಲ್ಲ. ಕನ್ವಿಕ್ಷನ್ ಆಗೋ ರೀತಿ ಪುರೋಹಿತರನ್ನ ಹಿಡ್ಕೊಂಡು, ಅವರ ಸಂಬಂಧಿಕರುಗಳನ್ನ ಹಿಡ್ಕೊಂಡು, ಮೀಡಿಯೇಟರ್ಗಳನ್ನ ಹಿಡ್ಕೊಂಡು, ಎಲ್ಲರ ಮೇಲೆ 20 ಜನ ಇದ್ರೆ 20 ಜನರ ಮೇಲೆ, ಆ ಕಾರ್ಯಕ್ರಮದಲ್ಲಿ 50 ಜನ ಇದ್ರೆ 50 ಜನರ ಮೇಲೆ FIR ಮಾಡ್ತೀವಿ. ಮತ್ತು ಜಾಮೀನು ರಹಿತವಾದಂತ ವಾರೆಂಟ್ ಅನ್ನ ಇದನ್ನ ಮಾಡಬೇಕು. ಇದು ಒಂದು ಇವತ್ತು ಬಹಳ ದಿಟ್ಟ ಹೆಜ್ಜೆಯನ್ನ ನಾವು ಇವತ್ತು ನಮ್ಮ ಇಲಾಖೆಯಿಂದ ಚಿಗುರು ಅನ್ನುವಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ನಮ್ಮ ಮುಖ್ಯ ಉದ್ದೇಶ ಪೌಷ್ಟಿಕತೆ, ಹೆಲ್ದಿ ಚಿಲ್ಡ್ರನ್. ಸೊ ಸ್ಯಾಮ್ ಮತ್ತೆ ಮ್ಯಾಮ್ ಅಂತ ಹೇಳ್ತೀವಿ ನಾವು, ತೀವ್ರ ಅಪೌಷ್ಟಿಕತೆ ಮಕ್ಕಳು, ಅಪೌಷ್ಟಿಕತೆ ಮಕ್ಕಳು ಅಂತ ಸ್ಯಾಮ್ ಮತ್ತೆ ಮ್ಯಾಮ್ ಅಂತ ಹೇಳ್ತೀವಿ. ಇವತ್ತು ಈ ಚಿಗುರು ಅನ್ನುವಂತ ಕಾರ್ಯಕ್ರಮವನ್ನ ಇನ್ನೊಂದು ಮುಂದುವರೆದಂತ ಹೆಜ್ಜೆ ನಮ್ಮ ಇಲಾಖೆಯಿಂದ ಎನೆಸ್ಕೋ, UNICEF, IPE grow global, IPE global, UNICEF, IPE global, ನಮ್ಮ ಇಲಾಖೆ, RDPR ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಐದು ಜನರ ಒಂದು ಸಹಮತಿಯೊಂದಿಗೆ ಈ ಚಿಗುರು ಅನ್ನುವಂತ ಕಾರ್ಯಕ್ರಮ ತೆಗೆದುಕೊಂಡು ಬರ್ತಾ ಇದ್ದೇವೆ.
UNICEF, IPE global, global,
ಸೊ ಈ ಚಿಗುರು ಅನ್ನೋ ಕಾರ್ಯಕ್ರಮದಲ್ಲಿ ಮುಂದುವರೆದಂತೆ ಮೆಡಿಕಲ್
supplements,
supplementary ಆಗಿರ್ಬೋದು, ಅವ್ರಿಗೆ ಐರನ್ ಟ್ಯಾಬ್ಲೆಟ್ ಆಗಿರಬಹುದು, ಪ್ರೋಟೀನ್ ಟ್ಯಾಬ್ಲೆಟ್ಗಳಾಗಿರ್ಬೋದು, Every vitamin ಟ್ಯಾಬ್ಲೆಟ್ಗಳಾಗಿರ್ಬೋದು, ವಿಟಮಿನ್ ಸಪ್ಲಿಮೆಂಟ್ರಿಗಳಾಗಿರ್ಬೋದು, ಎವ್ರಿ 15 ಡೇಸ್ಗೊಮ್ಮೆ ಅವರ ಹೆಲ್ತ್ ಚೆಕಪ್ ಆಗಿರ್ಬೋದು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯಿಂದ.
vitamin.
ಮತ್ತು ಇದೇನು ನಾನೀಗ ಹೇಳದೆ ಒಂದು IP group ಅನ್ನೋರ್ದೊಂದು. ಸೊ ಇವ್ರು ನಾವೆಲ್ಲರೂ ಸೇರ್ಕೊಂಡು ಈ ಮಕ್ಕಳನ್ನ, ಏನು ತೀವ್ರ ಅಪೌಷ್ಟಿಕತೆ ಅಥವಾ ಅಪೌಷ್ಟಿಕತೆ ಮಕ್ಕಳನ್ನ ಸಂಪೂರ್ಣವಾಗಿ ಪೌಷ್ಟಿಕತೆ ಅತ್ತ ತೆಗೆದುಕೊಂಡು ಬರ್ಲಿಕ್ಕೆ ನಾವು ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟು ಇವತ್ತು ಮತ್ತೆ ಅವರ ಜೊತೆ ನಾವು MOU ಮಾಡ್ಕೊಂಡಿದ್ದೆ ನಮ್ಮ ಇಲಾಖೆಯಿಂದ ಅವರ ಜೊತೆ. ಅವರು NGO ಅವರು. ಆಡಳಿತ ರಾಜ್ಯಗಳಿಗೂ ಕೂಡ ನಮ್ಮ ಆಡಳಿತದ ಒಂದು ಉದಾಹರಣೆಯನ್ನ ಇಲಾಖೆಗೆ ಸಂಬಂಧಪಟ್ಟ, there is no politics at all in this. ಇಲಾಖೆಯಲ್ಲಿ ಉತ್ತಮ ಕೆಲಸ ಆಗ್ತದೆ, ಯೋಜನೆಗಳನ್ನ ಬಹಳಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸಕ್ಷಮ್ ಅಂಗನವಾಡಿ ಅಂತ ಒಂದು ಯೋಜನೆ ಇತ್ತು. ಸುಮಾರು 17,000 ಸಕ್ಷಮ್ ಅಂಗನವಾಡಿಗಳನ್ನ ದೇಶದಲ್ಲಿ ಅತ್ಯಧಿಕ 17,000 ಸಕ್ಷಮ್ ಅಂಗನವಾಡಿಗಳು ಕರ್ನಾಟಕಕ್ಕೆ ಕೊಟ್ಟರು. ಅವರಿಗೆ ನಾನು thanks ಹೇಳಲಿಕ್ಕೆ ಬಯಸ್ತೇನೆ. ಸೊ ನಮ್ಮ ಮಾಡೆಲ್ ಅನ್ನ LKG UKG ಅಂತ ನಾವು ಶುರು ಮಾಡಿದ್ವಿ. ನಾವು ಎಲ್ಲಿ ಅಹಮದಾಬಾದ್ನಲ್ಲಿ ಮೀಟಿಂಗ್ ಆಯ್ತಾ, ಎಲ್ಲಿ ಆಯ್ತು? ಉದಯಪುರದಲ್ಲಿ ಮೀಟಿಂಗ್ ಆಯ್ತು. ಆ ಉದಯಪುರ್ ಮೀಟಿಂಗ್ ನಲ್ಲಿ ಹೋದ ವರ್ಷ ಇದೇ ತಿಂಗಳು ಅನ್ಸುತ್ತೆ, ನವೆಂಬರ್ ಡಿಸೆಂಬರ್ ಉದಯಪುರದಲ್ಲಿ ಮೀಟಿಂಗ್ ಆಯ್ತು. ಸೊ ಆ ಉದಯಪುರದಲ್ಲಿ ನಾನು ಹೇಳಿದೆ, ಈ ರೀತಿ LKG UKG ಅನ್ನ ಮಾಡೋಣ, ಅಂಗನವಾಡಿಗೆ ಒಂದು ನವೀನ ಅಂದ್ರೆ ಹೊಸದಾದ ಹೆಸರನ್ನ ಇಡೋಣ ಅಂತ. ಅವಾಗ ಬಹಳಷ್ಟು ಅಪ್ರಿಷಿಯೇಟ್ ಮಾಡಿದ್ರು.